ಸರ್, ನಮ್ಮದು ತುಂಬ ಹಳೆಯ ಸಂಸ್ಥೆ, ಹತ್ತತ್ರ ಮೂವತ್ತು ಮೂವತ್ತೈದು ವರ್ಷದಿಂದ ಸರ್ವಿಸ್ ಮಾಡ್ತಿದ್ದೀವಿ. ಅಷ್ಟು ವರ್ಷದಿಂದ ನಾವು ಮಾರ್ಕೆಟಲ್ಲಿ ಇದ್ದೀವಿ ಅಂದರೆ ಕ್ವಾಲಿಟಿ ಆಗಲಿ ಅಥವಾ ಸರ್ವಿಸ್ ಆಗಲಿ ಯಾವುದೇ ಥರದ ಕಾಂಪ್ರಮೈಸ್ ಮಾಡಲ್ಲ.
ದೇಶಕ್ಕೆ ಒಂಥರ ರೈತರು ರಾಜ ಆದ್ರೆ ನಮಗೆ ಇದು ಒಂಥರ ರಾಜ ಅಂದಂಗೆ.
ಇದು ಮೆಕ್ಕೆಜೋಳ ಮಿಷನ್. ಮೆಕ್ಕೆಜೋಳ ತೆಗಿಲಿಕ್ಕೆ ಏಕ್ ನಂಬರ್ ಇದೆ.
ನಮ್ಮ ರೇಟ್ ಆಗಲಿ ಬೇರೆ ಕಂಪ್ನಿ ರೇಟ್ ಆಗಲಿ ಹತ್ತರಿಂದ ಹದಿನೈದು ಪರ್ಸೆಂಟ್ ನಿಮಗೆ ಡಿಫ್ರೆನ್ಸ್ ಆಗುತ್ತೆ. ಬೀಜ ಬಿತ್ತನೆ ಮಾಡೋದು ಹಿಡ್ಕೊಂಡು ರಾಶಿ ಮಾಡೋವರೆಗೂ ಏನೇನು ರೈತನಿಗೆ ಬೇಕಾಗುತ್ತೆ ಮಷಿನರಿಗಳು, ಎಲ್ಲ ಥರದ ಮಷಿನರಿಗಳು ನಮ್ಮ ಹತ್ರ ಇದೆ. ಎರಡೂವರೆ ಸಾವಿರದಿಂದ ಸ್ಟಾರ್ಟ್ ಆಗಿ ಐದು ಐದೂವರೆ ಲಕ್ಷದವರೆಗೂ ಬೇರೆ ಬೇರೆ ಥರದ ಮಷಿನರಿಗಳು ಇವೆ ನಮ್ಮ ಹತ್ರ. ನಿಮಗೆ ಒಂದು ಗಂಟೆಗೆ ಐವತ್ತರಿಂದ ಐವತ್ತೈದು ಕ್ವಿಂಟಲ್ವರೆಗೂ ಔಟ್ಪುಟ್ ಬರುತ್ತೆ. ಕೃಷಿ ಇಲಾಖೆ ಸಬ್ಸಿಡಿಯಲ್ಲೂ ಇದೆ. ನಮಸ್ಕಾರ ಸರ್, ನಮ್ಮದು ರವಿ ತೇಜಸ್ ಅಂತ ಕಂಪ್ನಿ ಇದೆ ಬಿಜಾಪುರದಲ್ಲಿ. ನಮ್ಮ ಹತ್ರ ಕೃಷಿ ಯಂತ್ರೋಪಕರಣಗಳು ಸಿಗುತ್ತೆ, ಎಲ್ಲ ಥರದ ಮಷಿನರಿಗಳು ಕೃಷಿ ಚ ಚಟುವಟಿಕೆಗೆ ಸಂಬಂಧಪಟ್ಟಂಥದ್ದು. ನಮ್ಮ ಸಂಸ್ಥೆ ಬಂದುಬಿಟ್ಟು ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷ ಹಳೇದಿದೆ. ಅವಾಗಿಂದ ನಾವು ಬೇರೆ ಬೇರೆ ಇಕ್ವಿಪ್ಮೆಂಟ್ಗಳನ್ನು ರೈತರಿಗೆ ಇಲ್ಲಿ ಸಪ್ಲೈ ಮಾಡ್ತಿದ್ದೀವಿ. ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಗದಿಂದ ರೈತರು ತಗೊಂಡಿದ್ದಾರೆ ನಮ್ಮ ಸಂಸ್ಥೆಯಿಂದ. ನಮ್ಮ ಹತ್ರ ಪವರ್ ಸ್ಪ್ರೇಯರ್ಗಳು, ಹೆಚ್ ಟಿ ಪಿ ಹಾಗೂ ಡೀಸೆಲ್ ಇಂಜಿನು, ಆಮೇಲೆ ಎಮ್ ಬಿ ಫ್ಲೋ, ಚಾಫ್ ಕಟ್ರ್ಗಳು. ಚಾಫ್ ಕಟ್ರಲ್ಲಿ ಮೋಟ್ರ್ ಆಪ್ರೇಟೆಡ್ ಇದೆ, ಇಂಜಿನ್ ಆಪ್ರೇಟೆಡ್ ಇದೆ. ಆಮೇಲೆ ಒಂದು ಥ್ರೆಷರ್ಗಳಿವೆ, ಥ್ರೆಷರ್ ಮೆಕ್ಕೆಜೋಳದ್ದಿದೆ, ಆಮೇಲೆ ಬೇರೆ ಬ್ಯಾಕ್ ಟೋಕ್ರಿ ಇದೆ, ಕೊಂಬೋ ಮಾಡಲ್ ಇದೆ. ಆಮೇಲೆ ರೋಟಾವೇಟರ್ಗಳಲ್ಲಿ ಬಂದು ನಿಮ್ಗೆ ಎರಡೂವರೆ ಫೀಟ್ ಹಿಡ್ಕೊಂಡು ಮೂರು, ನಾಲ್ಕು, ಐದು, ಆರು ಫೀಟ್ ಒಳಗೂ ಸಿಗುತ್ತೆ. ನಮ್ಮಲ್ಲಿ ಎಲ್ಲ ಥರದ ಇಕ್ವಿಪ್ಮೆಂಟ್ಗಳ ಮೇಲೆ ಗೌರ್ಮೆಂಟ್ ಸಬ್ಸಿಡಿ ಇದೆ. ಸೊ ನಿಮಗೆ ನಿಮ್ಮ ಸಂಬಂಧಪಟ್ಟ ರೈತ ಸಂಪರ್ಕ ಕೇಂದ್ರದಿಂದ ನೀವು ಅರ್ಜಿ ಸಲ್ಲಿಸಿ ಆರ್ ಟಿ ಜಿ ಎಸ್ ಮಾಡಿ ವರ್ಕ್ ಆರ್ಡರ್ ಇದು ಮಾಡಿದರೆ ನಾವು ನಿಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ನಾವು ಸಪ್ಲೈ ಮಾಡ್ತೀವಿ. ನಮ್ಮಲ್ಲಿ ಸಿಗುವಂಥ ಎಲ್ಲ ಥರದ ಮಷಿನರಿಗಳು ನೈಂಟಿ ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ವರೆಗೂ ಡಿಫೆಕ್ಟ್ ಫ್ರೀ ಇರುತ್ತೆ. ಅಕಸ್ಮಾತ್ ಯಾವುದೇ ಥರದ ಡಿಫೆಕ್ಟ್ ಬಂದರೂ ಅಥವಾ ಏನೇ ಪ್ರಾಬ್ಲಮ್ ಬಂದರೂ ಆನ್ ಸೈಟ್ ನಾವು ಬಂದು ಸರ್ವಿಸ್ ಕೊಡ್ತೀವಿ. ಇದು ಬಂದು maize thresher sir, conveyor model ಅಂತೀವಿ. ಇದರಲ್ಲಿ ಏನು ವಿಶೇಷತೆ ಅಂದರೆ ಇದಕ್ಕೆ ಲೇಬರ್ ಕಮ್ಮಿ ಆಗುತ್ತೆ. ಇದರಲ್ಲಿ ನೀವು ಕೆಳಗಡೆ ಕನ್ವೇಯರಲ್ಲಿ ಕ ಕೆಳಗಡೆಯಿಂದ ನೀವು ಮೆಕ್ಕೆಜೋಳ ಹಾಕಿ ತೆನಿ ಹಾಕಿದರೆ ಅದು ಮೇಲ್ಗಡೆ ಲಿಫ್ಟ್ ಆಗಿ ಡೈರೆಕ್ಟಾಗಿ ಹಾಪರ್ ಬದಲು ನಾವು ಅಲ್ಲಿ ಕೆಳಗಡೆ ಕೊಟ್ಟಿರ್ತೀವಿ. ಅದನ್ನು ಸೀದಾ ಲೋಡ್ ಇದಕ್ಕೆ ಹೋಗುತ್ತೆ ಥ್ರೆಶಿಂಗ್ ಯೂನಿಟ್ಗೆ. ಅಲ್ಲಿಂದ ಥ್ರೆಶ್ ಇದು ಆಗಿ ಥ್ರೆಶ್ ರಾಶಿ ಆಗಿ ಇಲ್ಲಿ ನಿಮಗೆ ಫಿಲ್ಟರ್ ಆಗುತ್ತೆ. ಇಲ್ಲಿ ನಾವು ಈ ಮಷಿನ್ಗೆ ನಾಲ್ಕು ಫ್ಯಾನ್ ಬರುತ್ತೆ. ಹಾಗಾಗಿ ನಿಮ್ಗೆ ಎಲ್ಲ ಏನು ಡಸ್ಟ್ ಆಗಲಿ ಅಥವಾ ಡ್ಯಾಮೇಜ್ ಆಗಲಿ ಕಾಳಲ್ಲಿ ಯಾವುದೇ ಥರದ ಹೊಸ ಹೊಲಸು ಏನೂ ಬರೋಲ್ಲ. ನೀವು ಇದು ಎಲಿವೇಟ್ರಲ್ಲಿ ನಾವು ಎರಡು ಥರ ಕೊಟ್ಟಿದ್ದೀವಿ. ಇಲ್ಲಿ ಕೆಳಗಡೆ ನೀವು ಬೇಕಿದ್ದರೆ ನೀವು ಚೀಲನೂ ಹಚ್ಬೋದು, ಇಲ್ಲ ನೀವು ಬೇಕಿದ್ರೆ ಟ್ರಾಲಿ ಲೋಡ್ ಮಾಡೋಂಗಿದ್ರೆ ಟ್ರಾಲಿಗೂ ಲೋಡ್ ಮಾಡ್ಕೋಬೋದು. ಈ ಮಷಿನಲ್ಲಿರೋ ಸ್ಟೀಲ್ ಕ್ವಾಲಿಟಿ ಆಗ್ಬೋದು ಹಾಗೂ ಚಸಿದು ಗೇಜ್ ಆಗ್ಬೋದು, ತುಂಬ ಹೆವಿ ಇರೋ ಮೆಟೀರಿಯಲ್ನ ಯೂಸ್ ಮಾಡಿದ್ದೀವಿ. ಮತ್ತು ಯಾವುದೇ ಥರದ ನಿಮಗೆ ವೆಲ್ಡಿಂಗಲ್ಲಾಗಲಿ ಅಥವಾ ಬೇರಿಂಗ್ಸ್ ಇರ್ಬೋದು, ಯಾವುದು ಇಲ್ಲಿವರೆಗೂ ಬ್ರೇಕ್ ಡೌನ್ ಆಗಲಿ ಬೇರೆ ಥರದ್ದು ಯಾವುದೇ ಕಂಪ್ಲೇಂಟ್ ಬಂದಿಲ್ಲ. ಈ ಮಷಿನಲ್ಲಿ ಬಂದು ನಿಮಗೆ ಇಲ್ಲಿ ಬಂದು ಮೂರು ಫ್ಯಾನ್ ಇರುತ್ತೆ, ಒಂದು ಒಂದು ಎರಡು ಮೂರು, ಹಾಗೆ ಕೆಳಗಡೆ ಒಂದು ಫ್ಯಾನ್ ಕೊಟ್ಟಿದ್ದೀವಿ, ನಾಲ್ಕು ಫ್ಯಾನು.
ಮತ್ತು ಇಲ್ಲಿ ನೀವು ಮಿಕ್ಕಿದ್ದು ಏನಾದರೂ ಇದ್ದರೆ ಲಾಸ್ಟಿಗೆ ಬಂದು ಫಿಲ್ಟರ್ ಆಗಿದ್ದನ್ನು ಮತ್ತೆ ಬೇಕಿದ್ರೆ ನೀವು ಫಿಲ್ಟರ್ ಮಾಡೋಕ್ಕೆ ಇಲ್ಲಿ ಹಾಕ್ಬೋದು. ಮಷಿನ್ ಏನಾದರೂ ಹಸಿ ರಾಶಿ ಮಾಡಬೇಕಾದ್ರೆ ಅಕಸ್ಮಾತ್ ನಿಮ್ಮ ಲೋಡ್ ಅಥವಾ ಜಾಸ್ತಿ ಸ್ಟಕ್ ಆಯಿತು ಆ ಥರ ಏನಾದರೂ ಅನಿಸಿದರೆ ಇಲ್ಲಿ ಓಪನ್ ಮಾಡಿ ನಿಮ್ಮ ಹಾಪರ್ ಇದರಲ್ಲಿ ಏನು ಥ್ರೆಶಿಂಗಲ್ಲಿ ಏನು ನಡೀತಿದೆ ನೀವು ಚೆಕ್ ಮಾಡ್ಕೋಬೋದು, ಅಥವಾ ತೆಗೆದು ಬೇಕಿದ್ರೆ ಕ್ಲೀನು ಮಾಡ್ಕೋಬೋದು. ಆ ಥರ ನಾವು ತುಂಬ ಈಸಿಯಾಗಿ ಓಪನ್ ಮಾಡೋ ಥರ ಸಿಸ್ಟಮ್ ಕೊಟ್ಟಿದ್ದೀವಿ ನೀವು. ಇದು ಹತ್ತತ್ರ ಬಂದು ಒಂದು ದಿನಕ್ಕೆ ನೀವು ಸೀಸನ್ ಟೈಮಲ್ಲಿ ಇಲ್ಲ ಅಂದರೂ ಒಂದು ಹತ್ತು ಸಾವಿರವರೆಗೂ ಪ್ರತಿ ಡೇ ಪ್ರತಿದಿನ ನೀವು ಇನ್ಕಮ್ ತೆಗಿಬೋದು ಈ ಮಷಿನಲ್ಲಿ. ಸರ್, ಈ ಮಷಿನ್ ನಾವು ಕೊಡ್ತಿದ್ದು ಸುಮಾರು ವರ್ಷ ಆಯಿತು. ನಮ್ಮ ಹತ್ರ ಹೆಂಗಿದೆ ಅಂದರೆ ತೊಗೊಂಡು ಹೋದರೆ ರಿಪೀಟೆಡ್ ಕಸ್ಟಮರ್ ಇದ್ದಾರೆ. ಅಂದರೆ ಈಗ ಒಬ್ಬ ತೊಗೊಂಡಿರ್ತಾನೆ, ಅವ್ರ ಊರಲ್ಲೇ ಮತ್ತೊಬ್ಬರನ್ನ ಕರ್ಕೊಂಬಂದು ಕೊಡಿಸ್ತಿದ್ದಾರೆ. ಕ್ವಾಲಿಟಿ ವೈಸ್ ಆಗಲಿ, ಅವರಿಗೆ ಯಾವುದೇ ಥರದ ಸರ್ವೀಸಲ್ಲಾಗಲಿ ಏನೂ ಪ್ರಾಬ್ಲಮ್ ಬಂದಿಲ್ಲ. ಹೀಗಾಗಿ ಒಂದು ಒಂದು ಪ್ರಾಡಕ್ಟ್ ಅಷ್ಟು ಚೆನ್ನಾಗಿದೆ ಅಂದಿದ್ದಕ್ಕೆ ಮೌತ್ ಟು ಮೌತ್ ಮಾರ್ಕೆಟಿಂಗ್ ಆಗುತ್ತೆ, ಜನ ಬಂದು ಪರ್ಚೇಸ್ ಮಾಡ್ತಿದ್ದಾರೆ. ಇದು ಒಂದು ಗಂಟೆಗೆ ಬಂದು ನೀವು ನಲ್ವತ್ತೈದರಿಂದ ಐವತ್ತು ಎಚ್ ಪಿ ಟ್ರ್ಯಾಕ್ಟರ್ ಯೂಸ್ ಮಾಡಿದರೆ ಹತ್ತತ್ರ ಎರಡೂವರೆಯಿಂದ ಮೂರು ಲೀಟ್ರ್ ಡೀಸೆಲ್ ಬೇಕು. ಮತ್ತು ಇದರಲ್ಲಿ ಯಾವುದೇ ಥರದ ಸರ್ವಿಸ್ ಆಗಲಿ ಸೆಟ್ಟಿಂಗ್ಲಾಗಲಿ ಮೇಜರ್ ಏನೂ ಇರಲ್ಲ, ತುಂಬ ಕಡಿಮೆ ಇರುತ್ತೆ. ಮತ್ತು ಆಲ್ಮೋಸ್ಟ್ ಕಂಪ್ನಿಯಿಂದ ಸೆಟ್ಟಿಂಗ್ ಆಗೇ ಬಂದಿರುತ್ತೆ. ನಾವಿಲ್ಲಿ ಮಾಡೋ ಅಂಥದ್ದು ಆಗಲಿ ಅಥವಾ ತೊಗೊಂಡೋದ ರೈತರಿಗಾಗಲಿ ಯಾವುದೇ ಥರದ ಸಮಸ್ಯೆಗಳು ಬಂದಿಲ್ಲ ಇಲ್ಲಿವರೆಗೂ. ಸರ್, ಇದು ಬ್ಯಾಗ್ ಟೋಕ್ರಿ ಮಷಿನ್ ಅಂತೀವಿ. ಇದರಲ್ಲಿ ತೊಗರಿ, ಕಡ್ಲಿ, ಸಜ್ಜಿ, ಜೋಳ ಹಾಗೆ ಗೋಧಿ ಈ ಥರದ್ದು ಯಾವುದೇ ಥರದ ನೀವು ರಾಶಿಗಳನ್ನು ಇದರ ಈ ಮಷಿನಲ್ಲಿ ಮಾಡ್ಕೋಬೋದು. ಇದು ಬಂದು ನಿಮಗೆ ಎರಡು ಮಾಡಲಲ್ಲಿ ಬರುತ್ತೆ. ಒಂದು ಇದು ರೆಗ್ಯುಲರ್ ಮಾಡಲ್ ಅಂತೀವಿ, ಇನ್ನೊಂದು ಬಂದು ಕೋಂಬೋ ಮಾಡಲ್. ಕೋಂಬೋಲ್ಲಿ ಏನಾಗುತ್ತೆ ಅಂದರೆ ನೀವು ಹಸಿದೇನೇ ಇದ್ದರು ಈಗ ಉದ್ದಾಗಿರ್ಬೋದು, ಹೆಸರು, ಸೋಯಾಬೀನ್ ಆ ಥರದ್ದನ್ನು ಮಾಡ್ಕೋಬೋದು. ಈ ಮಷಿನಲ್ಲಿ ಬಂದು ಅದು ಬರಲ್ಲ. ಇದರಲ್ಲಿ ಮಾತ್ರ ತೊಗರಿ, ಕಡ್ಲಿ, ಜೋಳ ಆ ಥರದ್ದೆಲ್ಲ ಈ ಮಷಿನಲ್ಲಿ ಮಾಡ್ಕೋಬೋದು. ಇದು ಮಷಿನ್ ನಾವು ಸುಮಾರು ಕೊಟ್ಟಿದ್ದೀವಿ. ಯಾವುದೇ ಥರದ ಕಂಪ್ಲೇಂಟ್ಗಳಾಗಲಿ, ಏನೇ ಸೆಟ್ಟಿಂಗ್ ಆಗಲಿ ಯಾವುದು ಪ್ರಾಬ್ಲಮ್ ಬಂದಿಲ್ಲ. ಮತ್ತು ಏನೇ ಇದ್ದರೂ ನಾವು ಇಮಿಡಿಯೇಟ್ ಸರ್ವಿಸ್ನವರು, ನಮ್ಮ ಸರ್ವಿಸ್ ಟೀಮ್ ಇದೆ, ಅವ್ರು ಬಂದು ಅಟೆಂಡ್ ಮಾಡ್ತಾರೆ. ಇದು ಬ್ಯಾಕ್ ಟೋಕ್ರಿ ಮಷಿನ್ ಅಂತೀವಿ ಸರ್. ಫಸ್ಟಿಗೆಲ್ಲ ಏನಾಗ್ತಿತ್ತು, ಮೊದಲು ಒಬ್ಬರು ಮೇಲೆ ನಿಂದಿರಬೇಕಾಗಿತ್ತು, ಮಷಿನ್ ಮೇಲೆ ನಿಂತು ಕೆಳಗಡೆಯಿಂದ ತುಂಬಿ ತುಂಬಿ ಕೊಡಬೇಕಾಗಿತ್ತು. ಇದು ಮಾಡಲ್ ಬಂದು ಈಗ ಹತ್ತತ್ರ ಒಂದು ಹತ್ತು ವರ್ಷ ಆಯಿತು. ಈ ಮಾಡಲಲ್ಲಿ ಏನಿದೆ ಅಂದರೆ ಹಿಂದೆ ನಾವು ಬಕೆಟ್ ಕೊಟ್ಟಿರ್ತೀವಿ. ಈ ಬಕೆಟಲ್ಲೇ ರಾಶಿಗಳನ್ನ ರೈತರು ತೆನೆ ಎಲ್ಲ ತಂದು ಇದರಲ್ಲಿ ಹಾಕ್ತಾರೆ. ಇದರಿಂದ ಒಳಗಡೆ ಹೋಗುತ್ತೆ. ಒಳಗಡೆ ರಾಶಿ ಆಗಿ ನಿಮಗೆ ಬಂದು ಇಲ್ಲಿ ಕೆಳಗಡೆ ಮೂರು ಫಿಲ್ಟರ್ ಕೊಟ್ಟಿರ್ತೀವಿ. ಫಿಲ್ಟರ್ ಆಗಿ ಆ ಕಡೆ ಇಲ್ಲಿ ಮೂರು ಫ್ಯಾನ್ ಇರುತ್ತೆ. ಈ ಕಡ್ಡಿ ಮತ್ತು ಬೇರೆ ಏನೇ ಹೊಲಸಿರುತ್ತೆ ಅದೆಲ್ಲ ಈ ಕಡೆ ಬಂದುಬಿಡುತ್ತೆ. ಮತ್ತು ಸಜ್ಜಿ ರಾಶಿ ಎಲ್ಲ ಮಾಡಬೇಕಾದ್ರೆ ಯಾವುದೇ ಚಿಕ್ಕ ಕಾಳಿದ್ದಾಗ ಹಾರಬಾರ್ದನ್ನು, ಫ್ಯಾನಲ್ಲಿ ಹೋಗ್ಬಾರ್ದು ಅಂತಂದು ನಾವು ರಿಟರ್ನ್ ಫ್ಯಾನ್ ಕೊಟ್ಟಿರ್ತೀವಿ. ಅದನ್ನು ಓಪನ್ ಮಾಡಿಕೊಂಡು ನೀವು ಇಲ್ಲಿ ಒಂದು ಫ್ಯಾನ್ ಕ್ಲೋಸ್ ಮಾಡಿಬಿಟ್ರೆ ಆಯಿತು, ಯಾವುದೇ ಕಾಳುಗಳು ಫ್ಯಾನಿಂದ ಆಚೆ ಹೋಗಲ್ಲ. ಈ ಮಷಿನ್ಗೆ ಹತ್ತತ್ರ ನಲವತ್ತೈದು ಎಚ್ ಪಿ ಮೇಲೆ ಟ್ರ್ಯಾಕ್ಟರ್ ಬೇಕು. ಈ ಮಷಿನ್ ಕೂಡ ನಮ್ಮದು ಕೃಷಿ ಇಲಾಖೆ ಸಬ್ಸಿಡಿಯಲ್ಲಿ ಅಪ್ರೂವ್ಡ್ ಇದೆ. ಹಾಗೆ ನಾವು ಇದನ್ನು ನೀವು ಇದನ್ನು ನಿಮ್ದು ಯಾವುದೇ ರೈತ ಸಂಪರ್ಕ ಕೇಂದ್ರದಲ್ಲೂ ನೀವು ಆನ್ಲೈನ್ ಹಾಕಿಸಿ ಇದನ್ನು ಮಷಿನ್ನ ನೀವು ಸಬ್ಸಿಡಿಯಲ್ಲಿ ತೊಗೋಬೋದು. ನಮ್ಮ ಆಫೀಸ್ ಬಂದು ಬಿಜಾಪುರದಲ್ಲಿ ಸೊಲಾಪುರ ರಸ್ತೆ, ಸಾಯಿ ಹಾಸ್ಪಿಟ್ಲ್, ಸಾಯಿ ಸೇವಾ ಹಾಸ್ಪಿಟ್ಲ್ ಅಪೋಸಿಟ್ ಇದೆ. ರೈತರು ಯಾರಿಗೆ ಮಷಿನರಿಗಳು ಬೇಕಾದರೆ ಬಂದು ನೀವು ಇಲ್ಲಿ ಸಮಕ್ಷಮ ನೋಡಿ ನಿಮ್ಗೆ ಯಾವುದು ಚೆನ್ನಾಗಿ ಅನಿಸುತ್ತೆ, ಏನಿದೆ ಕ್ವಾಲಿಟಿ ತಿಳ್ಕೊಂಡು ನೀವು ಪಡ್ಕೋಬೋದು. ನೀವು ಒಂದು ಸಲ ಬಂದು ವಿಸಿಟ್ ಮಾಡಿ ವಿಸಿಟ್ ಮಾಡಿ ನೀವು ಎಲ್ಲ ಥರದ ಮಷಿನರಿಗಳನ್ನ ನೋಡಿ ನೋಡಿದಾಗ ನಿಮಗೆ ಒಂದು ಗೊತ್ತಾಗುತ್ತೆ ನಾವು ಏನು ಹೇಳ್ತಿದ್ದೀವಿ ಅಂತ ನಿಮಗೂ ಒಂದು ಅರ್ಥ ಆಗುತ್ತೆ. ಆವಾಗ ನೀವು ಬೇರೆ ಕಡೆಯೂ ಕಂಪೇರ್ ಮಾಡಿ, ಏನು ಮಟೀರಿಯಲ್ ಏನಿದೆ, ಯಾವ ಕ್ವಾಲಿಟಿ ಇದೆ, ಏ ಯಾವ ಥರ ರೇಟ್ ಇದೆ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಆಮೇಲೆ ನೀವು ಪರ್ಚೇಸ್ ಮಾಡಿ.
ಇದು ತಂದ ಕೂಡಲೇ ಎಲ್ಲ ಅನುಕೂಲ ಆಗಿದೆ. ಪ್ರತಿಯೊಂದು ಕ್ರಾಪ್ ಬರುತ್ತೆ ಇದರಲ್ಲಿ.
ಮೆಕ್ಕೆಜೋಳ,
ಮೆಕ್ಕೆಜೋಳ, ತೊಗರಿ, ಸುರ್ಪುಲು, ಸೋಯಾಬೀನ, ಕಡ್ಲೆ, ಉದ್ದ, ಹೆಸರು, ಜೋಳ, ಈ ಥರ ಗೋಧಿ ಎಲ್ಲ ಥರ ಬರುತ್ತೆ ಸರ್.
ಕಡಲೆ, ಗೋಧಿ,
ಫಸ್ಟ್ ಒಂದೊಂದು ಮಷಿನಲ್ಲಿ ಒಂದೊಂದು ಥರನೇ ದಾಣಿ ದಿನ್ಸು ಎಲ್ಲ ರಾಶಿ ಬರುತ್ತೆ.
ಬೇರೆ
ಇವಾಗ ಏನಿದೆ, ಒಂದೇ ಮಷಿನಲ್ಲಿ ಎಲ್ಲ ಥರ ಬರುವಂಥ ರಾಶಿ ಇದೆ. ಪ್ರತಿಯೊಂದು ಹಾಕ್ಬೋದು, ಯಾವುದೇ ಸಮಸ್ಯೆ ಇಲ್ಲ. ಏನೇ ಇದ್ರೂ ಎಲ್ಲ ರಾಶಿಗಳು ಪ್ರತಿಯೊಂದು ರಾಶಿ ನಡೀತದೆ.
ಕಂಪ್ನಿಯವ್ರು ಬಂದು
ಪ್ರತಿಯೊಂದು ಯಾವುದೇ ಬೆಳೆ ಆಗಲಿ ಏನೇ ಆಗಲಿ ಪ್ರತಿಯೊಂದು ಈ ಬಕೆಟ್ ಒಳಗೆ ಹಾಕಿದ್ರೆ ಅದು ಆನಂತರ ಇಲ್ಲಿ ಮೇಲೆ ಬರುತ್ತೆ ರೀ.
ಕ್ರಾಪ್ ಕನ್ವರ್ಟರ್
ಬಂದು ಆಮೇಲೆ ಇಲ್ಲೆಲ್ಲ ಫಿಲ್ಟ್ರ್ ಆಗುತ್ತೆ ಸರ್.
ಫಿಲ್ಟ್ರ್ ಆಗ್ತದೆ.
ಇಲ್ಲಿ ಫಿಲ್ಟ್ರ್ ಆದ ಕೂಡಲೇ ಇಲ್ಲಿ ಇಲ್ಲೊಂದು ಸ ಫಿಲ್ಟ್ರ್ ಬರುತ್ತೆ ಸರ್.
ಇಲ್ಲಿ ದಾನ ಬರ್ತದೆ.
ಆಮೇಲೆ ಕಾಳು ಇಲ್ಲಿ ಬಂದು ಇದು ಬೆಲ್ಟ್ ಮುಖಾಂತರ ಮೇಲೆ ಹೋಗಿ ಆಮೇಲೆ ಕೆಳಗಿಲ್ಲಿ ಬರುತ್ತೆ ಸರ್ ಚೀಲಿಗೆ.
ವೇಸ್ಟ್ ಅವ ಆ ಕಡೆ ನಾಲ್ಕು ಫ್ಯಾನಿಗೆ ಹೋಗ್ತೀವಿ.
ವೇಸ್ಟ್ ಪ್ರತಿಯೊಂದು ಸ ಆರು ಫ್ಯಾನ್ ಅದಾವೆ ಸರ್ ಟೋಟಲ್. ಎಲ್ಲ ಸೊಪ್ಪೆ ಎಲ್ಲ ಆ ಕಡೆ ಹೊಡೆಯುತ್ತೆ, ಕಾಳು ಮಾತ್ರ ಫಿಲ್ಟ್ರಾಗಿ ಇಲ್ಲಿ ಚೀಲಿಗೆ ಬರುತ್ತೆ ಸರ್. ದುಡಿಯೋ ಯುವಕರಿಗಂತೂ ತುಂಬಾ ಒಳ್ಳೆಯದಿದೆ. ನಾವು ಮನ್ಸು ಕೊಟ್ಟು ಮಾಡಿದ್ರೆ ಪ್ರತಿಯೊಂದು ಯಾವುದೇ ಆಗಲಿ ಕೈ ಹಿಡಿಯುತ್ತೆ. ಇದರಂತೂ ತುಂಬ ಒಳ್ಳೆಯದಿದೆ. ತರೋ ಯಾವುದೇ ಕೆಲಸವಾಗಲಿ ತುಂಬ ಈಸಿಯಾಗಿ ಮಾಡಿದ್ದೀವಿ ನಮ್ಮಲ್ಲಿ ಅಂತೂ.
ಈಗ ಮೊದ್ಲು ಬೇರೆ ಬೇರೆ ಥರ ಮಷಿನ್ಗಳನ್ನು ಬೇರೆ ಬೇರೆ ಒಂದೊಂದು ಮಷಿನ್ಗಳನ್ನು ಒಂದೊಂದು ರಾಶಿ ಮಾಡ್ತಿದ್ದರು. ಈಗ ಆ ಥರ ಇಲ್ಲ, ಒಂದೇ ಒಂದು ಬ್ಲೇಡ್ ಅಷ್ಟೇ ಚೇಂಜ್ ಮಾಡೋದು. ಬ್ಲೇಡ ಮತ್ತು ಒಂದು ಚಾಣಿಗೆ ಇರ್ತದೆ, ಅದನ್ನು ಚೇಂಜ್ ಮಾಡಿಬಿಟ್ರೆ ಮುಗೀತು. ತೊಗರಿ ಆಗಿರಲಿ, ಜೋಳ, ಗೊಂಜಾಳ, ಮೆಕ್ಕೆಜೋಳ ಎಲ್ಲ ಥರ ಉತ್ತರ ಕರ್ನಾಟಕದಲ್ಲಿ ಏನೇನು ಬೆಳೀತದೆ ಒಟ್ಟನ್ನು ರಾಶಿ ಮಾಡ್ತದೆ ಒನ್ ಟೈಮ್.
ಇಲ್ಲಿ ತೆನೆ ಹಾಕೋದು, ಇಲ್ಲಿಂದ ಮ್ಯಾಗ ಹೋಗಿ ಕಾಳು ಇಲ್ಲಿ ಲಂಡ್ ಬರುತ್ತೆ. ಇಲ್ಲಿ ಸೊಪ್ಪು ಏನದ ಆಚೆ ಕಡೆ ಕಡೆಕಾಗುತ್ತೆ, ಅಲ್ಲಿ ಹೋಗುತ್ತೆ ಸಪ್ಪಿ, ಕಾಳು ಏನದ ಈಚೆ ಕಡೆ ಬರ್ತದೆ. ಆದ್ರೆ ರಾಶಿ ಚೆನ್ನಾಗಿ ಮಾಡ್ತವೆ, ಏನು ಇದ್ರ ತೊಂದರೆ ಏನಿಲ್ಲ ರೀ. ಆದ್ರೆ ಚಲೋ ಇದೆ, ತೊಗೊಂಡವ್ರಿಗೆ ಒಳ್ಳೇದಾಗುತ್ತೆ, ಲೇಬರ್ ಕಡಿಮೆ ಹತ್ತತ್ತೆ, ಆದ್ರೆ ಚಲೋ ಆಗುತ್ತೆ. ಇದು ಈ ಮಷಿನ್ದು ಏನು ಪ್ರಾಬ್ಲಮ ಏನಿಲ್ಲ, ಏನು ಕಿರಿಕಿರಿ ಅಂತಿಲ್ಲ. ಒಂದು ವರ್ಷ ಆಗುತ್ತೆ ತೊಗೊಂಡು, ಏನ ತನಕ ಸರ್ವಿಸಿಂಗ್ ಏನೂ ಮಾಡಿಸಿಲ್ಲ ನಾವು. ನಮ್ಮಂಥ ಯುವಕರು ಇದನ್ನು ತೊಗೊಂಡು ಹೋಗಿ ಬೇರೆ ಬೇರೆ ಹೊಲಕ್ಕೆ ಹೋಗಿ ರಾಶಿ ಮಾಡ್ಬೋದು, ಚೆನ್ನಾಗಿ ಮಾಡುತ್ತೆ, ಆದ್ರೆ ಚಲೋ ಇರುತ್ತೆ ಮಷಿನ್.